Hi ಎಲ್ಲ ನಮಸ್ಕಾರ, ಮತ್ತೊಂದು ಹುಡುಗ ಸ್ವಾಗತ. ಇವತ್ತು ಇವತ್ತು ಬಾಲಿ ಹಿಡ್ಕೋದ್ದೆ ಅಂತದ್ದು ಇಲ್ಲ ಅಂದ್ರೆ ಅದಕ್ಕೆ ಸ್ವಲ್ಪ ಮೀನು ಸಿಕ್ಕಿತ್ತು. ಮಾಲ್ ಈ ಮಾ
ಬಿಡು ಹಿಂದೂ घाल ಹಿಂದೂ घाल
ಇದು ನಿನ್ನೆದು ಮಾಲ ಡೈರೆಕ್ಟ್ ಇದು ಕೊಡುದು.
ये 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 काम पे एक
एक तू गेले पोड सेवन
ಏ ಕಾಂಪ್ ಇತ್ತಲ್ಲ ಕಡೆ, ಅದು ಇದು ಮಾಡು.
काम करने
ತಗೊಂಡಿದ್ದಲ್ಲ ಅದು
ಹಾ
या गेले
ಯಾ ಚೀಲದ್ಗೆ ನೋಡ್ತೆ.
या या चिलत नाही मासळा नाही ते अनेक किला
ಹ್ಮ್ ಹ್ಮ್
दोन्ही के जी ಎಂಬತ್ತು ರೂಪಾಯಿ काय बापा. ಹ್ಞೂ ಅರ್ಧ ಕೆ ಜಿ ಸಾರು.
ಏನ ಸರ್ ತಿನ್ನೇ
ಹಾಂ आणि घेतले आज दोन आले.
ಖಾಲಿ ಕೋಲಲ್ಲ
ಮೂರೇ ಇದ್ದ.
हय काल एकूच.
ತೀನ ಅರ್ಧ ಕೆ ಜಿ.
ಅಪ್ನಿ ಮತ್ತಲ್ಲ ಬಾಲಿ ಬಾಲಿ ತಕೊಂಡ್ ಎಂತಕಂದ್ರೆ ಇದು ಬೈಂತಂತ ಯಾವ್ದೋ ಹೊಳಿ ಬೈಗಿ ಬತ್ತಿತ್ತು ಅಂತಿದ್ರ, ಅದಕ್ಕೆ ಹೊಳಿ ಬೈಗಿ ಬಲಿ ಎಲ್ಲ ಮಾಡೋಕೆಲ್ಲ ರೆಡಿ ಆಗ್ತಿದ್ರು ಎಲ್ಲರೂ. ಹೊಳಿ ಬೈಗೆ ಬಂತಂದ್ರೆ ಡಿಮ್ಯಾಂಡ್ ಕಂಡಿರಿ ನೀವು ಎಲ್ಲರೂ. ಇಲ್ಲಿ ಇತ್ತಂದ್ರೆ ಒಂದು ಬಲಿ ಬಿಟ್ಟಲ್ಲಿ ಒಂದು ಐದು ಆರು ಹಂಗೆ ಸಿಕ್ತಂದ್ರೆ ಕೂಡ ಯಾವ್ದ ಎಲ್ಲ ಬಂದು ಬಂದು ಬಿಡ್ತ್ರು. ಒಂದು ಹತ್ತು ಹದಿನೈದು ಜನ ಎಲ್ಲೋ ಉಪ್ಪುನ ನಾವೊಂದು ಆ ಸೈಡ್ ಇಲ್ಲಿಂದ ಎಲ್ಲರೂ ಬತ್ರು ಎಲ್ಲ ಟೈಮ್ಗೆ ಐತೆ. ಅವ್ರದ್ದೆಲ್ಲ ದೊಡ್ಡ ದೊಡ್ಡ ಬಲಿ ಹಿಡ್ಕೊ ಬರ್ತಾರೆ. ಅಂದರೆ ಎಂತ ಪಾಕೆಟ್ ಬಲಿ ಅಂತ ಬತ್ತಪ್ಪ ಅವ್ರದ್ದು, ಆ ಬಲಿ ಹಿಡ್ಕೊ ಬತ್ರು ಅವ್ರು. ಇಲ್ಲೆಲ್ಲ ಇದು ನಾರ್ಮಲ್ ಬಲಿ ಇರುತ್ತಲ್ಲ, ಆ ಬಲಿ ಹಿಡ್ಕೊಂಡು ಹಾಕ್ಲಿಕ್ಕೆ ಅದು ಗಮ್ಮತ್ ಅಂದ್ರೆ ಅಂತೇಳಿ ಅದ ಒಂದು ಬಿಟ್ಟರು ಕೂಡ ಮತ್ತೊಂದು ತಗೊಬತ್ತಾರೆ, ಒಂದು ಬಿಟ್ಟರು ಕೂಡ ಮತ್ತೊಂದು ತಗೊಬತ್ತಾರೆ. ಆಮೇಲೆ ಅಂತೇಳಿ ಅದು ತಕೊ ಹೋಗ್ಬೇಕಾಗಲ್ಲ, ಇದು ಸೇಲ್ ಮಾಡೋರು ಇದ್ರಲ್ಲ ಅವರು ಡೈರೆಕ್ಟ್ ಇಲ್ಲೇ ಬರ್ತಾರೆ. ಒಂದು ಮೀನಿಗೆ ಮೂವತ್ತೈದು ರೂಪಾಯಿ ಹಾಗೆಲ್ಲ ಕೊಡ್ತಕಂತಿದ್ದೀರ ಆ ವರ್ಷ. ಈ ವರ್ಷ ಎಂತ ತಕ, ಈ ವರ್ಷ ನಾವೇ ತಗೊಂಡು ಎಲ್ಲರಿಗೂ ಸೇಲ್ ಮಾಡಿ. ಅದೀಗ ಕುಂದಾಪುರ ಕೊಟ್ಟು ಬರಕ ಅದು ಇಲ್ಲೆಲ್ಲ ಮತ್ತೆ ಮಾಲ್ ಯಾರು ತಕಂತಿಲ್ದ, ಒಂದೇ ಅಲ್ಲಿ ಒಂದು ಒಳ್ಳೆ ರೇಟ್ ಕೊಡ್ತಾರೆ, ಅದಕ್ಕೆ ಕುಂದಾಪುರ ಹತ್ರ ಒಯ್ಕೊಂಡು ಅಲ್ಲಿ ಕೊಟ್ಟು ಬರ್ತ. ಅಲ್ಲಿ ಸಂತೆ ಎಲ್ಲ ಹತ್ತಲ್ಲ, ಅಲ್ಲಿ ಅಲ್ಲಿತ್ತು ಅವ್ರದ್ದು ಅಂಗಡಿ, ಅಲ್ಲೇ ಕೊಡ್ತಿರ್ತೀರಿ. ಓ ಇಲ್ಲತ್ತೀವಿ ನಾ ಫಸ್ಟ್ ಟೈಮ್ ಬಂದ. ಮುನ್ನೂರ ನಲ್ವತ್ತು ರೂಪಾಯಿ ಆಯ್ತು ಎಲ್ಲ ಕೊಟ್ಟು. ಕೆ ಜಿಗೆ ಕಳಸಿ ಕೆ ಜಿಗೆ ಎಷ್ಟು ಹೇಳಿ ಹಂಗಾರೆ? ಇನ್ನೂರ ಎಂಬತ್ತೇನು ಹಂಗಾರೆ ಒಂದು ಕೆ ಜಿ. ನಾವು ಅಲ್ಲಿ ಕೊಡೋದು, ಅವರು ಮುನ್ನೂರೈವತ್ತು ರೂಪಾಯಿ ಮಾಡ್ತಾರೆ. ಈಗ ಮತ್ತು ಹೊಸ ಬಲಿ ತಪ್ಪು ಮತ್ತು ಅದು ಅಲ್ಲದೆ ಮತ್ತು ಬಾಟ್ಲಿಗೆ ಅಂತ ಮಾಲ್ ಮೀನು ಹಿಡೋದು, ಎಂತ ಬಾಟ್ಲಿಗೆ ಒಂದು ಹಿಡಿತ್ರಲ್ಲ, ಒಂದು ಅಕ್ಕಿ ಹಿಟ್ಟು ಅಥವಾ ಹಾಕಿ ಅದೊಂದು ಟ್ರೈ ಮಾಡೋದು ಕಂಡಿದೆ. ಒಂದು ಸ್ವಲ್ಪ ದಿನ ಅಲ್ಲಿಂದ ಕಾಯ್ತಿದ್ದೆ ರೆಡಿ ಮಾಡ್ಕಲ್ಲ ಬಾಟ್ಲಿ ಹುಡ್ಕೊಂಡು ನಮ್ಮನೆ ಬಾಟ್ಲಿ ರಾಸಿ ಬಿದ್ದಿತ್ತ ಕಾಂಬ ಅತ್ತ ಇಲ್ಲೇ ಕಾಂಬ ಇವತ್ತು ಅಥವಾ ನಾಳೆ ಅಥವಾ ನಾಳ್ದೊಳ. Hope for best. ಎಂತಕ್ಕಂದರೆ ಎಂತೆಲ್ಲ ತಂದು ಹೇಳೋಕೆ ಆತಿಲ್ಲ ಆ ಥರ. ಹೊಸ ಬಲಿ ಬಂದು ಕಣಿ, ಇದೇ ಹೊಸ ಬಲಿ
ಮಾತ್ರ ಮಾಸಳ ಕೊಡುದು ಕಿಲ್ಲಿಗೆ ಜನರೇ
ಒಂದು ಕೆ ಜಿ ಇತ್ತಿತ್ತು. ಏ ಕೆ ಜಿಗೆ ಇದ್ಲನ
ಜಾಸ್ತಿ ಜಾಸ್ತಿ
ಚಳಿಗೆ
चारशे रुपये.
ಮುನ್ನೂರ ನಲ್ವತ್ತು ರೂಪಾಯಿ. ಯಪ್ಪ, ನಾನ್ನೂರು ಐನೂರು ರೂಪಾಯಿ ಅಂತ ನಿಂತ್ಕೊಂಡ್ರಿ ಅಂತ ಕದ್ದಿ ಮಾರೆ ಎದಿಯವ್ರೆ.
ನೂರ ನಲವತ್ತು
ಇನ್ನೂರ ಎಂಬತ್ತು ರೂಪಾಯಿ ಕೆ ಜಿ.
ಮುನ್ನೂರ ಎಂಬತ್ತು ಮೇಲೆ.
ಹಂಗೆ ಕ್ಲಚ್ ಹೊಡ್ ಮಾಡಲ್ಲ ಅದಕ್ಕೆ.
ನೂರ ನಲವತ್ತು ಅಲ್ಲ, ಇನ್ನೂರ ಎಂಬತ್ತು.
ಕೈ ನಾನು
ಸಾಲ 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 ಯಾಕಿದ್ಲಿ ಏನ
ಶಂಬರ್ ಶಂಬರ್ ಶಿವಾಜಿ ಶಂಬರ್ ಶಂಬರ್.
दोनशे रुपये.
ಕೆ ಜಿಗೆಲ್ಲ ಏಳ್ನೂರ ಐವತ್ತೊಂಬತ್ತು. ಹ್ಞೂ ಬಲಿ ಹೆಂಗೆ ಎಣ್ಣೆ ಇದೆ ಇಲ್ಲಿ ಬಿಚ್ಚಿಗೆ ರೆಡಿ ಮಾಡ್ತೀವಿ.
ದುಡ್ಡು ಬರೋಣ ಹಾಕಿರೆ.
ವಾಪಸ್
ಶೃಂಗೇರಿ ಎಲ್ಲ ಹಾಪದಿತ್ತಮ್ರಿ ಇಪ್ಪತ್ತೆಂಟಕ್ಕೆ. ಕಾರ್ವೀಸ್ ಎಲ್ಲ ಎಲ್ಲರೂ ಹೋದ್ರ ಅಂದ್ರೆ ಒಂದೊಂದು ಊರು.
कोण या पैशाला काय दोन जाळे येतात.
ಹೊಸ ಬಲಿ ಓಪನಿಂಗ್ ರೋಪ್ ಜಾಂಕಣೆ ಯಾಕೆ ಕಡೆ ಯಾಕೆ ದೇವಂಕ
रोप थोडी आला एक के जी रोप पडोक बारीक आंटी रे ಇನ್ನೂರ ಐವತ್ತು ರೂಪಾಯಿ ಕೆ ಜಿ.
ಕಿತ್ಲೆ ಕೆ ಜಿಗೆ ಬಾಯ್ ಕಾಳ್ಕೊ ಕೂಕೊಂಡಿರ್ ಬದತ್.
चल त्याक एकऱ्याक सांगला रे एकलं बाला सांग.
चहा घेरील येते, त्याका पिऊन घेरील येते.
हांव मलत गेल्यार ಅರವತ್ತು ಪಾಯಿಂಟ್ ಜಾಳಿಗೆ ಏನಾಗ್ತದೆ
ಹ್ಞೂ
ಅರವತ್ತು
ನೀಗೋ ಮಾರ್ತಿ ಯಾಕ ಓಡ್ ಸೈಜ್ ಮಸಾಲೆ ಮಾತ್ರ ಅಲ್ಲ ಮಾತ್ರ ಆಗ್ತಾ ಸಾನ್ ಕಸಲೆ ಲಾಗ್ನ.
ಈಗ ಹೆಂಗ್?
ಹಾ ಕಸ್ಸಿಗೆ ಸಾನ್ ಕಸಲೆ ಲಾಗ್ನ ಮಾಗೀರ್ ಖಾಲಿ ಜಾಳ ಆಗ್ತಾ कसं
ಯಾಕಂದ್ರೆ ಸಣ್ಣದೆಲ್ಲ ತಾಗೋದಿಲ್ಲ ದೊಡ್ಡದು ಮಾತ್ರ. ಅತ್ ಯಾಕೆ ಅದಕ್ಕೆ ಓಡ್ ಜಳ್ನಿ
सेतूक लाग अडना सेतूक कोंकारे ते खंय लागले
ಕನ್ನಡ ಅಂತ सांगते म्हणा सेतो म्हणा सेतो म्हणित राहता मागीर.
ते ते
ಬಲಿ ಇದು ಮಾಡುವ ಅಣ್ಣ,
ಬಲ್ಲೆ
ಹಾ ಅವಳು ಲಕ್ಕಿ ಹಣ್ಣ ನಮ್ಮನಿದ
ಬಲ್ಲಿಗೆ.
ಅಲ್ವ ಅಣ್ಣ? ಆ ಬಲಿ ಇದು ಮಾಡುವ
ಯಾರೇ ಬಡ ಬಡ ಜಲ್ದಿ
ಓದಾಳ ಕಣಿಗೆ ಗುಡು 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 ಗುಡು.
ಬಡ ಬಡ ಬಲ್ಲೆ ಬಲ್ ಬಲ್ಲೆ
ಹೋಗೋಣ, ಬಲಿ ಇದು ಮಾಡುವ ಹೋಗೋಣ.
ಹೊಸ ಬಳೆ ರೆಡಿ ಅಲ್ಲ ಹೀಗೆ.
तू चहा पिला का?
ಆನ ಆನ ಚಾ ದಿಗೋ.
पैडून दिवना रोपागान दवरला पुरो.
ಹ್ಮ್, ಇದೇ ನಿಮಗೆ ನಾ ಸಬ್ಟೈಟಲ್ ಹಾಕ್ರಂಡಿರಿ ನೀವು, ಅವರು ಕನ್ನಡದ ಗ್ಯಾರಂಟಿ ಮಾತಾಡೋದಿಲ್ಲ, ಅದು ಬೇರೆ.
ಅಲ್ಲ, ಕನ್ನಡ ಇದು ಕಳೆದ ರೆಡಿ ಇತ್ತಂದ್ರೆ.
ಒಂದು ಎರಡು.
Final ಇದೆಲ್ಲ ಕಟ್ಟಾಕಿ ಆಯ್ತು. ಇನ್ನು ಇದು ರಾತ್ರಿ ರೆಡಿ ಮಾಡ್ತಾರೆ. ಇದಕ್ಕೆ ಸೀಸ ಆಮೇಲೆ ರೋಪ್ ಎಲ್ಲ ಹಾಕ್ತಾ ಹಾಕೋದು. ಆಮೇಲೆ ಅದಕ್ಕೆ ಟಾಂಗ್ ಕೊಡೋದು ಇರ್ತದೆ, ಅದೆಲ್ಲ ಹಾಕಿ ಹ್ಞೂ ಸ್ಟಾರ್ಟ್ ಆದ ಕೂಡ. ಹ್ಞೂ ಇಲ್ಲ ಕಣ, ಉದ್ದುದ್ದು ಬಿಚ್ಕಣ್ಣಿಗೆ ಇನ್ಸ್ಟಾಗ್ರಾಮ ಮೆಸೇಜ್ ಮೇಲೆ ಮೆಸೇಜ್ ಮೇಲೆ.
ಅಣ್ಣ ಇನ್ಸ್ಟಾ ಇನ್ಸ್ಟಾಗ್ರಾಮ್ ಅಣ್ಣ, ಇನ್ಸ್ಟಾಗ್ರಾಮ್ ವಿಡಿಯೋ, ಇನ್ಸ್ಟಾಗ್ರಾಮ್ ವಿಡಿಯೋ ಕಾಣ್ತಿದ್ದಾನೆ.
ಯಾ ತೋರ್ಸ್ಕಮ್ಮ ಇನ್ಸ್ಟಾಗ್ರಾಮ್ ವಿಡಿಯೋ.
ಕಾಣ ಕಾಣ
ಪಟ್ಟ ಚೇಂಜ್ ಮಾಡಿ ಬಿಟ್ಟು ಕಣ್ರಿ ಈ ಅಣ್ಣ.
ಕಾಣ.
ಇದೇ ಥರ ಕಟ್ಟಾಕಿ ಇನ್ನು ರಾತ್ರಿ ಮಾಡ್ತಾರ. ಅಣ್ಣ ಕೇಕ್ ಜಾಡ್
ವಾ ಬಿಡಮ್ಮ ಯಾ ಯಾ ನೀವು.
ನಂಗೊಂದು ಬಲಿ ಅಂತ ಹೇಳಿದೆ ಬೈತಿತ್ತು.
ಬಾಲೆ ಮೇಲೆ ಇರುತ್ತೆ, ಇವನು ನೀರಾಗಿರ್ತದೆ.
ಅಯ್ಯೋ ಕೋಟ ಕಣ್ಣ ಅಣ್ಣ, ಪೊಂಟ್ರ ಅಣ್ಣ, ಆಗ ಪೊಂಟ್ರೆ ನಾವು.
ಕೇಳಿದ್ರೆ ಪಾಯಿಂಟ್ರ್ ಅಂತ ಈಗ ಆಯ್ತು.
ಇನ್ನು ನೋಡ್ರಿ ನಮ್ಮ ಮೌಸಿ ನಮ್ಮ ಬೆನ್ನೆಲುಬು ಮಾಡ್ಕೊಂಡು ನಮ್ದು ಕರೆಂಟ್ ಹೋಯ್ತೆ ಇನ್ವರ್ಟ್ರ್ ಇದ್ದು.
ಅದೇ ಅವಳು ತಕೊಂಡು ಹಾಕುದೇ.
ಹೌದಾ? ಅವ ಇಲ್ಲೇ ಇರೋದು ಮಾಡ್ತೀವಿ ಒಂಚೂರು ಇನ್ವರ್ಟ್ರ್ ಇದು ಹಬ್ಬದಂಗೆಲ್ಲ
ನಾ ಕಾಣ್ತ ತೆಕಂತ.
ಅಲ್ಲ. ಎಷ್ಟು ಇದಕ್ಕೆ?
ಇದಕ್ಕೆ ಇಪ್ಪತ್ತೆರಡು.
ಇಪ್ಪತ್ತೆರಡು ರೆಡಿಲ್ ಇಂಥದ್ದು ಅಂತ ಹಾಕಣಕ್ ಅದೇ ಹೇಳದ್ದು.
ಬ್ಯಾಟ್ರಿ ದೊಡ್ಡದಿತ್ತು.
ಒಂದಿನ ಫುಲ್ ಬತ್ತಾ? ಎಷ್ಟು ದಿನ ಬತ್ತ ಅಂತದ್ದು ಫುಲ್ಲಾರ?
ಅದು ಒಂದಿನ ಎಂಟು ಗಂಟೆ ಟೈಮ್ ಮಾತ್ರ.
ಅಷ್ಟೇ ಯೂಸ್ ಆಪುದ?
ಹಾ, ನಾವು ಜಾಸ್ತಿ ಯೂಸ್ ಮಾಡುದಿಲ್ಲ. ಅವಳಿಗೆ ರಗಳೆ ಆಗ್ತಂದ್ರೆ ನಾವು ಯೂಸ್ ಮಾಡುದಿಲ್ಲ ಜಾಸ್ತಿ.
ಹಾಂ ಹಾಗೆ.
ಅವಳ ಸಿಸ್ಟಮಿಗೆ ಇದಾಗ್ತಲ್ಲ, ಹಂಗಾಗಿ.
ಆ ನಾವು ನಮ್ದೆಂತ ಚೂರು ಅಷ್ಟೇ ಹೇಳ್ತೇವೆ. ಹೌದು, ಕರೆಂಟ್ ಇಲ್ಲ ರಗ್ಲಿ ವ್ಯಾಪಾರ ಇಂಥದ್ದೊಂದು ಹೈ ಕಣಕ್ ಈಗ. ಇಲ್ಲಂದ್ರೆ ಬರೀ ಇಂಥದೇ ಮಾಡ್ತೆ ಕಣ. ಈಗ ಚಾರ್ಜ್ ನಿದ್ರೆ ಮಾಡಿ ಎದ್ದಿದೆ, ಸ್ವಲ್ಪ ಮಾಡಿಲ್ಲ. ನಾವೊಂದು ಎರಡು ಎರಡೂವರೆ ಹಂಗೆ ಎದ್ದು ಇದು ಮಾಡೋಲ್ಲ ಅನ್ಕೊಂಡಿದ್ದೆ. ಬಾಟ್ಲಿ ತಗೊಬಂದೆಲ್ಲ ಇದು ಹಿಡ್ಕೊಪ್ಪ ಅನ್ಕೊಂಡು ಮಾರು ಮೀನು ಹಿಡ್ಕೊಪ್ಪ. ಇದು ಕಂಡ್ರೆ ಈ ನಮೂನಿ ಮಾಳಿ ಅಲ್ರಿ. ಮಾಳಿಕ ಒಂದೊಂದು ಒಂದಿನ ಬಿಸಿಲು ಬತ್ತು, ಒಂದಿನ ಮಳೆ ಬತ್ತಿ ಅಂತಂದು ಹೇಳ್ಕೊಂಬುದಿಲ್ಲ. ನಾಳೆ ಮತ್ತೆ ಹೆಂಗಿರ್ತಾನೆ ಕಾಮ್ಕೋತ ಬಾಲಿ ಬಿಡಕ್ಕೆ ಹೋಯ್ದೆ ನಿಗಪ್ಪ ಅಲ್ಲ ಕಾಂಬ ಎಂತೆಲ್ಲ ಸಿಕ್ಕತ್ತಂತ. ಮತ್ತು ಈ ಮಳೆಗೆ ಎಲ್ಲಿ ಹೋಗಕ್ಕೂ ಆತಿಲ್ಲ, ಸಾರಿ ಅಂದೆ. ಬಾಟ್ಲಿ ಮತ್ತೆ ಹುಡುಕಕ್ಕೆ ಅದು ಮಾಡ್ಕಿದ್ರೆ ಕಾಂಬ. ಬಾಟ್ಲಿ ನಮ್ಮನೆ ಅಂತ ಇತ್ತು, ಇದ್ರಾಗೆ ಇಟ್ಟಿರ್ತಾರೆ. ಸ್ವಲ್ಪ ಅಟ್ಟಿತ್ತ ಒಂದು.
ಎರಡು ಎರಡು ಸಾಕೇನು ಅಲ್ಲ, ಮೂರು ತಗೋಪ್ಪ. ಎಲ್ಲ ಗರ ಗರ ಬಾಟ್ಲಿ. ಇದು ಇದು ಒಂದು ಎರಡು ಬಾಟ್ಲಿ ಮಾಡ್ರಿ. ಒಂದು ಬಾಟ್ಲಿ ಬೇಡ, ಸುಮ್ಮನೆ ವೇಸ್ಟ್. ಅದು ನಮಗೆ ಅದು ಸಿಕ್ಕತ್ತಂಬುದು ಅಷ್ಟೆಲ್ಲ ಹೋಪ್ ಸಿಕ್ಕುದಿಲ್ಲ. ಸುಮ್ಮನೆ ಬಾಟ್ಲಿಯನ್ನು ಕಟ್ ಮಾಡೋದು, ಆಮೇಲೆ ನೆಕ್ಸ್ಟ್ ದೋಣಿ ಎಲ್ಲ ಹೊಪ್ಪದಿಕ್ಕೆಲ್ಲ ಇಂಥದ್ದೇ ಬಾಟ್ಲಿ ಹೇಳ್ತಲ್ಲ ಹಬ್ಬ ಬೇರೆ ತಕ ಬರ್ಲಕ್ಕ ಆರು ಗಡ್ಬಿಡಿಗೆ ನಾವಂತೂ ಬಾಟ್ಲಿ ಬಿಸಡಿ ಬಿಸಡಿ ಬಪ್ಪು ಜಾಸ್ತಿ ದೋಣಿ ಹೋದರೆ. ಅದಕ್ಕೆ ಈ ಥರ ಎಲ್ಲ ಈ ಫಿಶಿಂಗ್ ಎಲ್ಲ ಮಾಡಿದೆ ಸುಮಾರು ಜನ. ನಮ್ದು ಈ ಸೈಡ್ ಆ ಸೈಡ್ ನಿಮ್ದು ಉಪ್ಪನ್ನು ನಾವೊಂದು ಬದಿ ಕಾಂಬಾರೆ ಟ್ರೆಂಡಿಂಗ್ ಇದು ಮಾಡಿದ್ರು. ಇದು ಫಸ್ಟ್ ಟ್ರೆಂಡಿಂಗ್ ಸ್ಟಾರ್ಟ್ ಆದ್ದೆಲ್ಲ ಅಂದರೆ ಕೇರಳದಾಗ ಏನು ಕೇರಳದಾಗ ಯಾರೋ ಒಬ್ರು ಯಾರು ಮಾಡತ್ತಿದ್ರು ಇಂಥದ್ದೆಲ್ಲ ಹಾಕಿ. ಆಮೇಲೆ ಎಲ್ಲರೂ ಫುಲ್ ಅದು ಒಂಥರ ನ್ಯೂಸಾಗೆಲ್ಲ ವಾಪಸ್ ಸ್ಟಾರ್ಟ್ ಆಯ್ತಾ ಈ ಥರ ಮಾಡಿ ಎಲ್ಲ ಹಿಡಿತಿದ್ರು ಅನ್ಕಂಡೆ. ಈಗ ಯಾವ ಹಿಟ್ಟನ್ನು ಗೊತ್ತಿಲ್ಲ, ಅಕ್ಕಿ ಹಿಟ್ಟ ಮೈದಾ ಹಿಟ್ಟನ್ನು ಗೊತ್ತಿಲ್ಲ, ಅದೇ ಎರಡು ಕಾಣಿಕೆ. ಅದು ಇಂಥದ್ದು ಬಾಟ್ಲಿ ಒಂದು ಇಷ್ಟಿಷ್ಟು ಕಟ್ ಮಾಡಿ ಸಾಕು. ಇದ ಅರ್ಧ ಕೆ ಜಿ ಮೀನು ಹಿಡುಕ ಅದು ದೊಡ್ಡಕ್ಕಿತ್ತಿದ್ದು ಬಾಟ್ಲಿ. ನಾವು ಒಂದು ಎಲ್ಲ ಥರ ಫಿಶಿಂಗ್ ಟ್ರೈ ಮಾಡುವ. ಜಾಸ್ತಿ ಮೀನೆಲ್ಲ ಹಿಡಿದ ಟ್ರಿಕ್ ಎಲ್ಲ ಇಪ್ಪದು ಎಲ್ಲಿ ಗೊತ್ತಾ, ಕೇರಳದಲ್ಲಿ ಒಳ್ಳೆ ಗೊತ್ತಿತ್ತು ಅವ್ರಿಗೆ. ಏನಂದ್ರೆ ಜಾಸ್ತಿ ಮೀನೆಲ್ಲ ಹಿಡುದಲ್ಲೇ ಅವರು. ನಮ್ದು ಆಲ್ಮೋಸ್ಟ್ ಕೇರಳದಾಗೆಲ್ಲ ಮೀನು ಇದ್ರೆ ಮಾತ್ರ ಇಲ್ಲೆಲ್ಲ ಮೀನು ಇರುತ್ತೆ. ಕೇರಳದ ಮೀನಿಲ್ಲ ಅಂದ್ರೆ ಅಲ್ಲ, ಇಲ್ಲೆಲ್ಲ ಮೀನು ಅಷ್ಟು ಇಪ್ಪುದಿಲ್ಲ. ಎಲ್ಲರೂ ಹೇಳ್ತಾರೆ ಆ ಸೈಡಿಂದೇ ಮೀನು ಬರ್ತದೆ ಅಂತ ಆಯ್ತಾ. ಅದಕ್ಕೆ ಒಂದು ಈ ಥರ ಕಟ್ ಮಾಡಿ ಬಿಚ್ಚಿದೆ. ಇದು ಆಮೇಲೆ ಎಂತ ಮಾಡ್ತಾನೆ ಗೊತ್ತಿಲ್ಲ. ಇಲ್ಲೆಲ್ಲ ಹೋಲ್ ಮಾಡ್ಕಪ್ಪ, ಎಲ್ಲ ಕರೆಂಟ್ ಇಲ್ಲ ಅನ್ಬಾದಿ ಅದು ಇದು ಹೋಲ್ ಮಾಡುವ. ಮತ್ತು ಬ್ರಿಡ್ಜ್ ಅಲ್ಲಿಂದ ಹಾಕ್ತಿದ್ದೀರ ಅವ್ರ, ನಾವು ಅಲ್ಲಿ ಬ್ರಿಡ್ಜ್ ಹತ್ರ ಹಾಪು ಅಂತ ಹೋಯ್ತ ರಗ್ಲಿ ಅಂತ ಅಂದ್ರೆ ಬ್ರಿಡ್ಜ್ ಅಡಿಗೆ ಹಾಕೋತಿ ಈ ಮಕ್ಕಳಿಗೆ ಕರ್ಕೊ ಹೋಗ್ದಲ್ಲ ಎಲ್ಲ ನೀರು ಬಿದ್ದು ಇಲ್ಲಿ ಇಲ್ಲಿ ಕಟ್ ಮಾಡಿ ಮಾಡತ್ತಿ. ಇದಕ್ಕೆ ಈಗ ಮತ್ತೆ ರೋಪ್ ಎಲ್ಲ ಹುಡ್ಕ ಬರ್ತೀವಿ.
ಇದು ಮತ್ತೆ ಎಂತ ಗೊತ್ತಾ, ಆ ಟ್ರೆಂಡಿಂಗ್ ಇದಿತ್ತಿದ್ದ ಅಷ್ಟೊತ್ತಿಗೆಲ್ಲ ಮಾಡಿದ ವಿಡಿಯೋ ಒಳ್ಳೆ ಓಡ್ತಿತ್ತು, ಒಂದು ಹತ್ತು ಇಪ್ಪತ್ತು ಸಾವಿರ ಎಲ್ಲ ಓಡ್ತಿತ್ತು I think. ಎಂದಕಂದ್ರೆಲ್ಲ ಮಾ ಆ ವಿಡಿಯೋ ಎಲ್ಲ ಎಲ್ಲರದ್ದು ಓಡಿತ್ತು. ಅಂದರೆ ಎಲ್ಲರದ್ದು ಒಂದು ಲಕ್ಷ ಐವತ್ತು ಸಾವಿರ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ಹಂಗಿತ್ತು ವ್ಯೂಸ್. ನಾವು ಅಷ್ಟೊತ್ತಿಗೆ ಎಲ್ಲ ಅದಕ್ಕೆಲ್ಲ ಇದು ಮಾಡಲಿ ಅಂತಂದ್ರೆ ಎಲ್ಲರೂ ಮಾಡ್ತಿದ್ರಲ್ಲ, ನಾವು ಮತ್ತೆ ಮಾಡ್ರೆ ಮತ್ತು ನಮಗಂತೂ ಮೀನು ಸಿಗುವುದು ಡೌಟ್ ಆ ಥರದ್ದಿದ್ದಾರೆ ನಾವು ಜನ. ಎರಡು ಕಟ್ ಮಾಡಿ ಬಿಚ್ಚಿದೆ ಈಗ ಇದು ಮಾಡೋದು ಹೆಂಗೆ, ಕರೆಂಟ್ ಇಲ್ದಿದ್ದು ಅಟ್ಟಿ ಮಾಡೋಕ್ಕಾಗ್ತಿಲ್ಲ. ಏ ಶೋಲ್ಡರ್ ಮಿಷಿನ್ ಎಲ್ಲಿ ಇತ್ತದ? ಶೋಲ್ಡರ್ ಮಿಷಿನ್ ತಗ ಬರ್ಕಲ್ಲ ಎಂದ ಮಾಡುದಯ್ಯ ಅನ್ಸೆ. ಹ್ಮ್ ಅಲ್ಲಿ ಮತ್ತೆ ಅದು ಮಾಡೋಕ್ಕಾಗ್ತಿಲ್ಲ, ಕರೆಂಟ್ ಇಲ್ಲಲ್ಲ, ಅದಕ್ಕೆ ಓಡಿ ಬಂದೈತಿ. ಇದು ಬ್ಯಾ ಬೀಚ್ ಕಂಡು ಲಪ್ಪೆ ಬಾಲಿ ಬಿಡ್ಕೊರ ಅದೇ ಕಾಣ್ಕೊ. ನೀ ಯಾರಿಗೆ ಕಾಯ್ತಿದ್ದೆ ಮತ್ತೆ? ಒಳ್ಳೆ ಗುಮ್ಮಕ್ಕಿ ಕಡೆಗೆ ಇದೆ, ಅದ್ರ ಕೈಯೆಲ್ಲ ಮುಡ್ಸ್ಕೊಂಡಿದ್ದಾಳಾಗ ಏತಿ ಇದಾಯ್ಕೊಂಡು ಚಳಿ ಹತ್ತ ನಿಂಗೆ.
ನಿನ್ ಚಳಿ ಹತ್ತ ಗಡ. ಸುನ್ ನಿನ್ ತಂಗಿ ಸುಂದರಿ ಬರ್ಲಲ್ಲ ಇನ್ನು.
ಅಂತ ಅದು ಇನ್ನು ಬಿಡ್ಲಿ, ನಾವು ಈ ನಾಲ್ಕು ಐದು ಗಂಟೆ ಹತ್ತು ಬಂತು.
ಅದು ಬಕ್ಕಳಿ ನಾಲ್ಕು.
ಹಾ ಆಗ ಹೇಳ್ತಿದ್ದಾಳೆ ಮೌಸಿ ಅಂದ್ರೆ ಅವ್ರಿಗೆ ಗೊತ್ತಾಗ್ತಿಲ್ಲ, ನೀ ಅದು ಚಿಕ್ಕಮ್ಮ ಅಲ್ದ ಮೌಸಿ ಅಂದ್ರೆ.
ಹೌದು.
ಹಾಂ ಮತ್ತೆ ನಾವಿಲ್ಲಿ ನಮ್ಮಿದ್ರಾಗೆಲ್ಲ ಕಾಲೇಜಿದ್ರಾಗೆ ಮೌಸಿ ಹಾಗೆ ಹಿಂಗೆ ಅಂತ ಹೇಳ್ತಾ ಹೊತ್ತ. ನಾನು ಅದಕ್ಕೆ ಚಿಕ್ಕಮ್ಮ ಚಿಕ್ಕಮ್ಮ ಅಂಬುದಲ್ಲ ನಮ್ದು ಮೌಸಿ. ಆಮೇಲೆ ಮೈಂತ ಅಣ್ಣಗೆ ಅವನಿಗೆ ಮೈಂತ ಅಣ್ಣ ಅಂದೇ ಕರೆದೆ ಅವನಿಗೆ, ಅವ ಮೈಂತ ಅಣ್ಣ ನಂಗೆ ಚಿಕ್ಕಪ್ಪ ಏಕ, ನಾವು ಅಂದ್ರೆ ಸಣ್ಣ ಕಿಪ್ಪದಿಂದ ಅವನಿಗೆ ಅಣ್ಣ ಅಣ್ಣ ಅಂದೇ ಕರೆದ. ಅಂದ್ರೆ ನಮ್ಮೊಟ್ಟಿಗೆಲ್ಲ ಹಾಗೆ ಇದ್ದಿರೋರಲ್ಲ, ನಮ್ಗೆ ಅವ್ರು ಚಿಕ್ಕಪ್ಪ ಕಂಡ ಇಲ್ಲ. ಅವೇ ಎಲ್ಲರೂ ದೊಡ್ಡ ದೊಡ್ಡವ್ರು ಯಾರು ಕೇಳ್ರು ಮಾತ್ರ ಅವ್ರು ಯಾರು ಕೇಳ್ರೆ ಚಿಕ್ಕಪ್ಪ ಯಮ್ ಅಷ್ಟೇ. ಯಾ ಸುಮಾರು ಜನರಿಗೆಲ್ಲ ಗೊತ್ತಿಲ್ಲ. ನಮ್ಮ ದೋಣಿಗೆಲ್ಲ ನಾನು ಅಪ್ಪ ಚಿಕ್ಕಪ್ಪ ಸುಮಾರು ಜನ. ಹಾ ಎಂತ ಬಲಿ ಆಳದ ಆಯ್ತೇನು ಅಲ್ಲಿ ಅಲ್ಲಿ ನಿಂತಿರಾಗ. ಬಲಿ ಇಲ್ಲಿ ಇತ್ತಲ್ಲ, ಫುಲ್ ಕಸದ ರಾಶಿ ಬಿದ್ದಿತ್ತು. ಅದಕ್ಕೆ ಎಲ್ಲ ಅಲ್ಲಿ ಅಮ್ಮನ ಹತ್ರ ಇದ್ರಲ್ಲ, ಅಮ್ಮ ಅಲ್ಲಿ ಚಿಪ್ಪಿ ಹಾಕ್ತಿದ್ರ, ಅದೇ ಇದು ಮಾಡ್ತಿದ್ರು. ಬೀಚ ಮತ್ತೆ ಯಾರು ಬಲಿ ಬಿಡ್ತಿದ್ರು. ಏನೋ ಕ್ವಾಡಿ ದುಡ್ಕೊ ಹತ್ತಿದ, ಏನ್ ನಮ್ಮನ್ನೆಲ್ಲ ದುಡ್ಕೊ ಇದಿರುತ್ತೆ ಅದು. ಈ ನಮ್ನಿ ಗಾಳಿ ಆಗ ಇದಕ್ಕಿಂತ ಜೋ ಸ್ಪೀಡ್ ಗಾಳಿ ಬಂದಿತ್ತು. ಕ್ವಾಡಿ ಹಿಡ್ತಾನೆ ಎರಡು ಕೈ ಈ ಕಡ್ಲು ಕಣಿ ಇಳ್ತಾ ಬಿದ್ದೆಲ್ಲ ಹಿಂಗೆ ಇರುತ್ತೆ ಕಣಿ. ಓ ಕ್ವಾಡಿ ತುಂಬ ಹತ್ತಿತ್ತು.
ಒಳ್ಳೆ ಗಾಳಿ, ಒಳ್ಳೆ ಕೂದಲೆಲ್ಲ ಒಳ್ಳೆ ಆರ್ತಲ್ಲ ಅಷ್ಟೊಂದ್ರೆ ಒಂದು ಫೀಲೇ ಅಂದ್ರೆ ಖುಷಿ ಆಗ್ತದೆ ಅಂತ ಖುಷಿ ಆಗ್ತದೆ. ಯಾರ ಈ ಕೂದಲು ಕಟ್ ಮಾಡ್ತೀನಿ ಸಾರಿ ಅಂಡಿ ಇದೆ. ಓ, ಇಲ್ಲೆಲ್ಲ ನೀರ್ ಇಲ್ಲೆಲ್ಲ ಎಂತ ಗೊತ್ತಾ, ಬೀಸ್ ಬಲ್ಲಿ ತಗೊಂಡು ಬೀಸ್ರೆ ಮೀನ್ ಸಿಕ್ಲಕ್ ಈಗ. ಎಂತಕಂದ್ರೆ ಚಾಂಕಿ ಹೊಂಡ ಬೀಸ್ತದಲ್ಲ. ಆದ್ರೆ ಹೆಂಗ ಗೊತ್ತಾ, ಇಲ್ಲಿ ಮಧ್ಯ ಹೊಂಡ ಇತ್ತ ಅಂದ್ರೆ ಅಲ್ಲಿ ಕಾಣಿ ಆ ಸೈಡ್ ಲಾಂಬರ್ ಹೊಡಿತಿತ್ತು, ಅಲ್ಲಿ ಹೊಡಿತಿತ್ತು ಕಾಣಿ. ಅದ್ರೆ ಗೊತ್ತ ಅಲ್ಲೊಂದ್ ಸ್ವಲ್ಪ ಬೆಟ್ಟಿತ್ತು ಅದು, ಇಲ್ಲಾಂದ್ರೆ ಆ ತರ ಮಾಡುದಿಲ್ಲ ಅದು. ಸರಿ. ಇದು ಹೊಂಡ, ಅಲ್ಲೇ ಒಂದ್ ಸ್ವಲ್ಪ ಚೌಂಕಿ ಹೊಡಿತು. ಮನೆ ಮತ್ತೆ ಅಂತಿಲ್ಲಲ್ಲ, ಬಲಿ ಬಿಟ್ಟು ಎಳ್ಕೊಂಡಾಯ್ತು. ನಾವು ಇನ್ ಕರೆಂಟ್ ಬಂದದ ಅದಾರು ಮಾಡ್ಲಿಕ್ಕೆ ಕರೆಂಟ್ ಇಲ್ಲ ಸರ್. ಮಳಿ ಗಿಳಿ ಅಂತ ಕ್ವಾಡಿ ಓಡಾಡ್ತಿದ್ವಿ. ಆಯ್ತಾ? ಏ ಇದು ನಮ್ದು ಅಲ್ಲೇ ಇದೆ, ಇದು ಮೈಂದಡದೆ, ಇದು ಇವ್ರದೇ ಕಡೆ ಇರ್ದೆ. ಇದು ಇದು ತಪ್ಸುವಂಗ ಸ್ವಲ್ಪ ಇರ್ಲಿ. ಇವರು ದೊಡ್ಡಮ್ಮ, ಎಲ್ಲರಿಗೂ ಒಳಮ್ಮ ಒಳಮ್ಮ ಅಂಶೆ ಅಲ್ಲಿ ಅಲ್ಲಿ ಮೈ ಮೈ ಏತ್ಲ ಗೊತ್ತ ಮೈದಣ್ಣ. ಗಾಳಿ ಮಳೆಗೆಲ್ಲ ಬಂದ್ ಬಿಡ್ತಿದ್ದೆ ನಮ್ದು, ಅದೇ ಬಂದು ಇಲ್ಲಿ ಕುತ್ಕೊಂತಿದ್ರು. ಈಗ ಈ ಹುಡ್ತಾ ಬಂದಿರಿ ಈಗ ಮೈದಣ್ಣ. ಅದಕ್ಕೆ ಹೋಗ್ತಿದ್ದೆ. ಅದೇ ಬಾಲಿ ಸುಮಾರು ವೇಟ್ ಇತ್ತು, ಅಲ್ಲಿ ಒಂದು ಬರ್ತಿದ್ರು, ಅದಕ್ಕೆ ವಾಸಿ ಆದಿತ್ತು. ಅದನ್ನ ಹಿಡ್ಕಪ್ಪ ಅಂತ ಗಾಳಿ ಅಂತ ಇದ್ರ ಸ್ಪೀಡ್ ಇದ್ರೆ ಗೊತ್ತ ನಿನಗೆ ಆಗ. ಹ್ಮ್ ಕರೆಂಟ್ ಬಂತ. ಇನ್ನೀಗ ಮಾಡ್ಲಕ್ ಸ್ಟಾರ್ಟ್ ಮಾಡು. ಇದು ಶೂಟ್ ಮಿಷನ್ ಇದು ಯೂಸ್ ಮಾಡೋಕಿಲ್ಲ, ಹೆದರಿಕೆ ಆಗ್ತದೆ ಅಂತ ಕೇಳಿ. ಇಲ್ಲ ಶಾಕ್ ಈಕೆಲ್ಲ ಹೊಡೆದು ಒಂದೊಂದು ಟೈಮಾಗಿ ನಂಗೆ ಮೊದಲೇ ಒಂದು ಸತಿ ಸುಮಾರು ಸತಿ ಶಾಕ್ ಎಲ್ಲ ಹೊಡ್ತಿತ್ತು ನಂಗೆ, ಅದಕ್ಕೆ ಅದಕ್ಕೆ ಹೆದರಿಕೆ ಆಗ್ತದೆ ಅಂತಂದ್ರೆ ಹೇಳ್ಕೊಂತ ಹಾಕಿ. ಓ ಇದೇನು ಫಸ್ಟ್ ಬಿಸಿ ಮಾಡ್ತಾರೆ ತೆಗಿತೆ. ಹ್ಞೂ ಬಿ ಫಸ್ಟ್ ಬಿಸಿ ಐಕದ, ಆಮೇಲೆ ಇದು ಮಾಡ್ಕ. ಇದೆ ಇದು ತೋರ್ಸ. ಇದೀಗ ಫಸ್ಟ್ ಎರಡು ಬಳ್ಳಿ ಕಟ್ಟು, ಅದು ಸರ್ತು ಒಂದು ಗಿಡ. ಓ ಇದು ಎರಡು ತಗೋಯ್ತು. ಆಮೇಲೆ ಎಲ್ಲ ಬದಿಲ್ಲ ಹೊಟ್ಟೆ ಮಾಡ್ತಾವೆ ಒಂದು ಎರಡು ಎಲ್ಲ ಬದಿ ಹೊಟ್ಟೆ ಮಾಡ್ಕೊಂಬರನ್ನ ಇದೆ. ಆ ವಿಡಿಯೋ ಸಮ ಕಾಣ. ಇಲ್ಲಿ ಹೊಟ್ಟೆ ಮಾಡೋದು ಒಳ್ಳೇದು, ನೀರು ಪಾಸ್ ಆಯ್ತು.
ಅದಕ್ಕೆ ಬಳ್ಳಿ ಹಾಕಿ ಬಳ್ಳಿ ಹಾಕಿ ಅದಕ್ಕೆ ಕಟ್ಟಿ ಬಿಸಾಡ ಕಾಣಿ. ಇದ್ರಾಗೆ ಎಷ್ಟೆಲ್ಲ ಮೀನು ಹಿಡಿತಂದ. ಮತ್ತದು ಅಲ್ಲೇ ಕಣ್ಣಿಗೆ ಬಲಿಗೆ ಹೋಗ್ದನಾ? ಹಾಂ, ಕಣ್ಣಿಗೆ ಬಲಿಗೆ ಹೋಗ್ದಂದ್ರೆ ಅದ್ರದ್ದು ನಾಳೆ ಕಾಣಿ. ಯಾರು ಒಂದರೆಲ್ಲ ಕಾಲ್ ಮಾಡಿದ್ದೀರಾ ಪಾಪ ಅವರು, ಇಲ್ಲ ನಾವು ಊರ್ ಮನೆಯವರು ಬೇಜಾರತ್ತು ಹಂಗಿಲ್ಲ ಅಂದ್ರೆ. ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ಇಬ್ಬರೆಲ್ಲ ಕಾಲ್ ಮಾಡಿದ್ದೀರ, ಮತ್ತೆ ಅವರೆಲ್ಲ ಕೇಳಿ ನಿಂದೆ ಗಾಡಿ ಅಲ್ದ ಕೇಳ್ರಿ ಮತ್ತೆ ಪಾಪ ಮತ್ತೆ ಹೇಳ್ರಿ ಪ್ಲೀಸ್ ಸರ್ ಡಿಲೀಟ್ ಮಾಡಿ ಹಾಗೆ ಹಿಂಗೆ ಮತ್ತೆ ಪಾಪ ಬೇಜಾರಾಯ್ತು. ನಾನು ಎಣ್ಸ್ಕೊಂಡಿದ್ದೆ ಒಬ್ರಿಗೆ ಹರ್ಟ್ ಮಾಡಿ ನಾವು ವೀಡಿಯೋ ಹಾಕಿ ಅದೆಲ್ಲ ಇದಪ್ಪ. ನಾ ಅದಕ್ಕೆ ಫಸ್ಟ್ ಕೇಳಿದ್ದೆ, ನಾ ಅದಕ್ಕೆ ಅವ್ರದ್ದು ಯಾರ್ದು ಮಾಡಲಿಲ್ಲ ಆಯ್ತು. ಅದ್ರಾಗೆ ಆ ಕಾರ್ ನಂಬರು ಮುಚ್ಚಿಟ್ಟಿದ್ದೆ ನಾನು, ಅದು ಯಾರಿಗೂ ಗೊತ್ತಾಗಂಗೆ. ಮತ್ತು ಯಾರು ಮತ್ತೆ ನೆಕ್ಸ್ಟ್ ಬಂದರೆಲ್ಲ ಅದೇ ಮಾಡ್ತ್ರಿ ಕಾಣಿ ಬೇಕಾರೆ ಡಿಲೀಟ್ ಮಾಡ್ರು ಅದೇ ಡಿಲೀಟ್ ಮಾಡಿದ್ರು ಒಂದೇ ಅದು. ನಾಳೆ ಬಂದು ಅದೇ ಥರ ಆಯ್ತು, ಅದೇ ಥರ ಆದೆಲ್ಲ ಆಮೇಲೆ ಹೇಳ್ರಾಯ್ತು ಬಿಡ್ದಾಯ್. ಅದೊಂದು ಪಾಪ ಅವ್ರು ಹೇಳಲ್ಲ ಒಂದು ಡಿಲೀಟ್ ಮಾಡ್ಕತ್ತೆ ಅಂತ ನೋಡ್ಕತ್ತೆ. ಆದ್ರೆ ಅದರಿಂದ ಇಷ್ಟರೊಳಗೆ ಎಷ್ಟು ಗೊತ್ತಾ, ಒಂದು ಮೂರ್ನಾಲ್ಕು ವೀಡಿಯೋ ಡಿಲೀಟ್ ಮಾಡಿದ್ದೆ ನಾನು. ಅಂದ ಒಬ್ಬೊಬ್ರು ಇದೇ ಥರ ಹೇಳಿ ಆ ಮೀನು ಇದ್ರಾಗೆ ಒಂದು ಎರಡು ಡಿಲೀಟ್ ಮೂರ್ನಾಲ್ಕು ಡಿಲೀಟ್ ಆಯ್ತಾ. ಅದೇ ಅಂದ್ರೆ ಗೊತ್ತಾ, ಎನಿ ಟೈಮ್ ಡಿಲೀಟ್ ಮಾಡ್ತಿದ್ರೆ ಎಂಥದ್ದು ಯೂಟ್ಯೂಬಾಗೆ ಅಂತ ರಗಳಿ ಅಂತಂದು ಹೆದರಿಕೆ ಅಷ್ಟೇ. ಎಲ್ಲರೂ ನಾವು ಇಷ್ಟು ವೈಡಾಡಿ ಮಾ ಎರಡು ವರ್ಷ ಇದು ಮಾಡಿದ್ದು ಎಲ್ಲರೂ ವೀಡಿಯೋ ಹೋಯ್ತಂದ್ರಲ್ಲ, ಎಲ್ಲದು ಅಕೌಂಟ್ ಹೋಯ್ತಂದ್ರಲ್ಲ, ಅದೊಂದು ರಗಳಿ ಅದೇ. ಅದ್ರಗೋಸ್ಕರ ಮತ್ತೆ ಸುಮ್ಮನೆ ಮತ್ತೆ ಪಾಪ ಅವ್ರ ಕೇಮುದ್ ಕಂಡ್ರೆ ಬೇಜಾರಾಯ್ತು ನಂಗೆ. ಅದಕ್ಕೆ ನಾ ಡಿಲೀಟ್ ಮಾಡ ಮಾಡೋಕೆ ಮಾಡಿದೆ ಮತ್ತೆ ನೋಡಿ. ಒಂದಿನ ಅದ್ರಾಗೆ ಎಷ್ಟು ನಲ್ವತ್ತು ಇದ್ರ ದಿನದ ಒಂದು ದಿನದ ವೀಡಿಯೋ ಅರ್ಧ ಕಟ್ಟಾದಂಗೆ ಆಯ್ತು. ಎಲ್ಲರ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.